ಗಿರೀಶ, ಈ ಪಿಜ್ಜಾ ಅಂಗಡಿ ಎಷ್ಟು ದೊಡ್ಡದಾಗಿದ್ಯೋ! ಈ ದೊಡ್ಡ ಪಿಜ್ಜಾ ಅಂಗಡಿ ತರನೇ ದೊಡ್ಡ ದೊಡ್ಡ ಪಿಜ್ಜಾ ಆರ್ಡರ್ ಮಾಡ್ಕೊಂಡು ಚೆನ್ನಾಗಿ ತಿನ್ನೋಣ. ಏ ಚುಪ್ಪಿ, ದೊಡ್ಡ ಪಿಜ್ಜಾಗೆ ಜಾಸ್ತಿ ದುಡ್ಡು ಕಣೆ. ಒಂದ್ ಕೆಲಸ ಮಾಡೋಣ, ಆ, ನೀನೇ ಪಿಜ್ಜಾ ತಗೋ. ನಿನ್ ಪಿಜ್ಜಾದಲ್ಲಿ ಎರಡೇ ಎರಡು ಪೀಸ್ ಕೊಡು ಸಾಕು, ನಾನ್ ದುಡ್ಡನ್ನ ಹಂಗೆ ಉಳಿಸ್ಕೊಂತೀನಿ. ಏ ಗಿರೀಶ, ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳೋ. ಅಜ್ಜಿ ಹತ್ರ ದುಡ್ಡು ಇಸ್ಕೊಂಬಂದಿರೋದೇ ಪಿಜ್ಜಾ ತಿನ್ನಕ್ಕೋಸ್ಕರ. ನೀನೊಂದ್ ಪಿಜ್ಜಾ, ನಾನೊಂದ್ ಪಿಜ್ಜಾ, ದೊಡ್ಡ ದೊಡ್ಡ ಪಿಜ್ಜಾ ಆರ್ಡರ್ ಮಾಡ್ಕೊಂಡು ಇಬ್ರು ಒಂದೊಂದ್ ಪಿಜ್ಜಾ ಚೆನ್ನಾಗಿ ತಿನ್ನೋಣ. ನೋಡು ಮತ್ತೆ, ನನ್ ಪಿಜ್ಜಾದಲ್ಲಿ ನಾನು ಒಂದು ಪೀಸ್ ಅಲ್ಲ, ಅರ್ಧ ಪೀಸು ಕೂಡ ಕೊಡಲ್ಲ. ನಿನಗೂ ಪಿಜ್ಜಾ ತಿನ್ಬೇಕು ಅಂತ ಆಸೆ ಆಗಿದ್ರೆ ಬೇಕಾದ್ರೆ ಪಿಜ್ಜಾ ತಗೊಂಡ್ ತಿನ್ನು. ಸರಿ ಬಿಡು, ಆಯ್ತು. ನಾನು ಕೂಡ ಪಿಜ್ಜಾ ಆರ್ಡರ್ ಮಾಡ್ತೀನಿ. ನೀನ್ ಯಾವ ಫ್ಲೇವರ್ ಪಿಜ್ಜಾ ತಗೊಂತೀಯೇ? ಚಿಕನ್ ಪಿಜ್ಜಾ ತಗೊಂತೀಯಾ, ವೆಜ್ ಪಿಜ್ಜಾ ತಗೊಂತೀಯಾ, ಪನೀರ್ ಪಿಜ್ಜಾ ತಗೊಂತೀಯಾ? ನೀನ್ ಯಾವ್ದು ತಗೊಂತೀಯ ಹೇಳೆ. ನೀನ್ ಯಾವ ಪಿಜ್ಜಾ ತಗೊಂತೀಯ? ನಾನು ಕೂಡ ಅದೇ ತಗೊಂತೀನಿ. ನಿನ್ ಚಾಯ್ಸು ಚೆನ್ನಾಗಿರುತ್ತೆ. ಗಿರೀಶ, ಇಬ್ರು ಒಂದೇ ಪಿಜ್ಜಾ ಸೇಮ್ ಸೇಮ್ ಫ್ಲೇವರ್ ತಗೊಂಡ್ರೆ ಚೆನ್ನಾಗಿರಲ್ಲ ಕಣೋ. ನೀನೊಂದ್ ಫ್ಲೇವರ್ ತಗೋ, ನಾನೊಂದ್ ಫ್ಲೇವರ್ ತಗೊಂತೀನಿ. ಕರೆಕ್ಟ್ ನಂದ್ರಲ್ಲಿ ಅರ್ಧ ನಿನಗ್ ಕೊಡ್ತೀನಿ, ನಿಂದ್ರಲ್ಲಿ ಅರ್ಧ ನನಗ್ ಕೊಡು. ಅವಾಗ ನೋಡು, ಎರಡು ವೆರೈಟಿ ಪಿಜ್ಜಾನ ಟೇಸ್ಟ್ ಮಾಡ್ದಂಗಾಗುತ್ತೆ. ಹೆಂಗಿದೆ ನನ್ನ ಐಡಿಯಾ? ಐಡಿಯಾ ಸೂಪರ್ ಆಗಿದೆ ಕಣೆ ಚುಪ್ಪಿ. ಸರಿ ಆಯ್ತು, ನೀನ್ ಯಾವ ಫ್ಲೇವರ್ ತಗೊಂತೀಯಾ ಹೇಳು. ಆ, ನಾನು ವೆಜ್, ಲೋಡೆಡ್ ವೆಜ್ ತಗೊಳ್ಳೋಣ ಅಂತ ಯೋಚನೆ ಮಾಡ್ತೀನಿ ಕಣೋ. ಸರಿ, ನೀನ್ ವೆಜ್ ತಗೊಳ್ಳೋದಾದ್ರೆ ನಾನ್ ಚಿಕನ್ ಪಿಜ್ಜಾ ತಗೊಂತೀನಿ. ಇಬ್ರು ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳೋಣ. ಸರಿ ಆಯ್ತು, ಹಾಗಾದ್ರೆ ವೇಟರ್ನ ಬೇಗ ಇಲ್ಲಿಗೆ ಬರಕ್ ಹೇಳು, ಆರ್ಡರ್ ಹೇಳೋಣ. ವೇಟರ್, ವೇಟರ್, ಬನ್ನಿ ಇಲ್ಲಿ. Waiter, order please. Low Mahesh, ಇಲ್ಲೇನೋ ಮಾಡ್ತಾ ಇದೀಯಾ? ಪಿಜ್ಜಾ ಅಂಗಡಿಲಿ ಕೆಲಸ ಮಾಡ್ತಿದೀಯೇನೋ? ಅಯ್ಯೋ ದೇವ್ರೆ, ಏನು ಮಹೇಶ, ನೀನ್ ಇಲ್ಲೇನ್ ಮಾಡ್ತಿದೀಯಾ? ಪಿಜ್ಜಾ ಅಂಗಡಿಲಿ ಕೆಲಸ ಮಾಡ್ತಿದೀಯೇನೋ? ಏನು ಮಹೇಶ, ನಿಮ್ಮ ಅಪ್ಪಂದು ದಿನಸಿ ಅಂಗಡಿ ಬಿಸ್ನೆಸ್ ಎಲ್ಲ ಫ್ಲಾಪ್ ಆಗಿ ಲಾಸ್ ಆಗೋದ್ರೇನೋ? ಇಂಥ ಪರಿಸ್ಥಿತಿ ಬಂದ್ಬಿಡ್ತಾ ನಿನಗೆ? ಪಿಜ್ಜಾ ಅಂಗಡಿ ಕೆಲ್ಸಕ್ಕೆ ಸೇರ್ಕೊಂಡಿದೀಯಲ್ಲ, ಅದು ವೇಟರ್ ಆಗಿ. ಅಯ್ಯೋ ಗಿರೀಶ ಚುಪ್ಪಿ, ನಮ್ಮ ಅಪ್ಪನ ಅಂಗಡಿ ಚೆನ್ನಾಗೇ ನಡೀತಿದೆ, ಯಾವ ಲಾಸು ಆಗಿಲ್ಲ. ನಾನು ಟೈಮ್ ಪಾಸಿಗೋಸ್ಕರ ಫ್ರೀ ಟೈಮಲ್ಲಿ ಪಾರ್ಟ್ ಟೈಮ್ ಜಾಬಿಗೆ ಸೇರ್ಕೊಂಡಿದ್ದೀನಿ ಗೊತ್ತಾ? ಇಲ್ಲಿ ಪಿಜ್ಜಾ ಡೆಲಿವರಿ ಮಾಡೋದು, ಆರ್ಡರ್ ತಗೊಳ್ಳೋದು, ಅವ್ರಿಗೆ ಸರ್ವ್ ಮಾಡೋದು, ಇಷ್ಟೇ ನನ್ನ ಕೆಲಸ. ದಿನಕ್ಕೆ ಆರ್ನೂರು ರೂಪಾಯಿ ಕೊಡ್ತಾರೆ ಪಾರ್ಟ್ ಟೈಮ್ ಕೆಲಸಕ್ಕೆ. ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಇಲ್ಲಿ ಸಂಜೆ ಮೇಲೆ ನೈಟ್ ವರ್ಗೂ ಕೆಲಸ ಮಾಡೋದು ಅಷ್ಟೇ. ಅಷ್ಟಕ್ಕೆ ಆರ್ನೂರು ರೂಪಾಯಿ ಕೊಡ್ತಾರೆ ಗೊತ್ತಾ? ಅಷ್ಟೇ ಅಲ್ಲ, ರಾತ್ರಿ ಊಟಕ್ಕೆ ಒಳ್ಳೆ ಭರ್ಜರಿ ಪಿಜ್ಜಾ ಕೂಡ ಕೊಡ್ತಾರೆ. ಅದಕ್ಕೋಸ್ಕರ ಕೆಲ್ಸಕ್ಕೆ ಸೇರ್ಕೊಂಡೆ. ದಿನ ಒಂದೊಂದು ಪಿಜ್ಜಾ ತಿನ್ಬೇಕು ಅಂದ್ರೆ ಮನೆಯಿಂದ ಐನೂರು ರೂಪಾಯಿ ಕಾಡಿ ಬೇಡಿ ಇಸ್ಕೊ ಬರ್ಬೇಕು. ಅದೇ ಪಿಜ್ಜಾ ಅಂಗಡಿಲಿ ಒಂದ್ ಐದಾರು ಗಂಟೆ ಕೆಲಸ ಮಾಡಿದ್ರೆ ಸಾಕು, ಅವರೇ ಆರ್ನೂರು ರೂಪಾಯಿ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಪಿಜ್ಜಾ ಕೂಡ ತಿನ್ನಕ್ ಕೊಡ್ತಾರೆ. ಅದು ಒಂದ್ ಪಿಜ್ಜಾಗೆ ಎಷ್ಟು ರೇಟು ಗೊತ್ತಲ್ವಾ? ಐನೂರು ಆರ್ನೂರು ರೂಪಾಯಿ ರೇಟು. ಈ ಲೆಕ್ಕದಲ್ಲಿ ನಾನು ಸಾವಿರದ ಸಾವಿರ ರೂಪಾಯಿ ಮೇಲ್ ದುಡ್ದಂಗಾಗುತ್ತೆ ದಿನ. ಅದಕ್ಕೆ ನಾನು ಒಂದು ಒಳ್ಳೆ ಐಡಿಯಾ ಮಾಡಿ ಪಿಜ್ಜಾ ಅಂಗಡಿಗೆ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಕಣ್ರೋ. ಆ, ನಾನು ಬುದ್ಧಿವಂತ. ನಮ್ಮಪ್ಪ ಏನು ಲಾಸ್ ಆಗಿಲ್ಲ. ನಮ್ಮ ಅಪ್ಪನ ಬಿಸ್ನೆಸ್ ಸಖತ್ತಾಗೆ ನಡೀತಿದೆ ಗೊತ್ತಾ? ಅಯ್ಯೋ ದೇವ್ರೇ, ಪಾರ್ಟ್ ಟೈಮ್ ಜಾಬಿಗೆ ಆರ್ನೂರು ರೂಪಾಯಿ.
ಕೊಡ್ತಾರ? ಆರು ಹತ್ತು ಅರವತ್ತು, ಆರು ಹದಿನೆಂಟು. ಅಯ್ಯೋ ದೇವ್ರೆ, ಹದಿನೆಂಟು ಸಾವಿರ ಸಂಬಳ ಆಯ್ತಲ್ಲೋ ತಿಂಗಳಿಗೆ. ಹ್ಞೂ ಕಣ, ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಆದ್ರೆ ನಾನು ಕೆಲವೊಂದ್ಸಲ ರಜಾ ಹಾಕ್ತೀನಿ, ಎಕ್ಸಾಮ್ ಎಲ್ಲ ಇದ್ದಾಗ ಬರಕ್ ಹೋಗಲ್ಲ ಕಣ. ಅದ್ ಬಿಟ್ರೆ ವರ್ಷ ಇಡೀ ಕೆಲಸ ಮಾಡಿ ಏನಿಲ್ಲ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಆದ್ರೂ ತಿಂಗಳಿಗೆ ದುಡಿತೀನಿ ನೋಡು. ಡಿಗ್ರಿ ಮೇಲ್ ಡಿಗ್ರಿ, ಡಿಗ್ರಿ ಮೇಲ್ ಡಿಗ್ರಿ, ಇಂಜಿನಿಯರ್ ಎಲ್ಲ ಓದ್ದವರೆಲ್ಲ ಹತ್ತು ಹದಿನೈದು ಸಾವಿರ ಸಂಬಳ ತಗಂತಿದ್ದಾರೆ. ನೀನ್ ನೋಡಿದ್ರೆ ಇನ್ನು ಸ್ಕೂಲಿಗೆ ಹೋಗ್ತಿದೀಯಾ, ಇಲ್ಲಿ ನೋಡಿದ್ರೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಏನೋ ನಿನಗೆ, ಅದು ಪಾರ್ಟ್ ಟೈಮ್ ಜಾಬಿಗೆ. ಲೋ ಮಹೇಶ, ಹೆಂಗಾದ್ರೂ ಒಂಚೂರು ನಂಗೂ ಇನ್ಫ್ಲುಯೆನ್ಸ್ ಮಾಡಿ ನಂಗೂ ಒಂದು ಕೆಲಸ ಕೊಡ್ಸೋ. ದಿನ ನಾನು ಸ್ಕೂಲ್ ಮುಗಿದ್ಮೇಲೆ ಇಲ್ಲೇ ಪಿಜ್ಜಾ ಸರ್ವ್ ಮಾಡಕ್ ನಾನೇ ಕೆಲ್ಸಕ್ಕೆ ಬರ್ತೀನಿ. <laughs> ಚುಪ್ಪಿ, ಇವಾಗ ಸದ್ಯಕ್ಕೆ ಯಾವ್ದು ವೇಕೆನ್ಸಿ ಇಲ್ಲ ಕಣೆ. ಯಾವ್ದಾದ್ರು ವೇಕೆನ್ಸಿ ಬಂದ್ ಕೂಡ್ಲೆ ನಿನಗೆ ಹೇಳ್ತೀನಿ, ನೀನೇ ಸೇರ್ಕೊಬಿಡು. ಲೋ ಮಚ್ಚ, ನಾನ್ ನಿನ್ ಫ್ರೆಂಡಾ, ಚುಪ್ಪಿ ನಿನ್ ಫ್ರೆಂಡಾ? ನಾನು ನೀನು ಫ್ರೆಂಡ್ ತಾನೇ? ಆ ಚುಪ್ಪಿ ಕೆಲ್ಸ ಕೊಡಿಸ್ಬೇಡ ಕಣೋ, ನನಗ್ ಕೊಡ್ಸ. ಯಾವ್ದಾದ್ರು ಕೆಲ್ಸ ಖಾಲಿ ಆದ್ ಕೂಡ್ಲೆ ನಾನ್ ಕೂಡ ಬರ್ತೀನಿ. ಚುಪ್ಪಿ ಚೆನ್ನಾಗ್ ಓದ್ತಾಳೆ, ಅವಳು ಚೆನ್ನಾಗ್ ಓದಿ ಎಕ್ಸಾಮ್ ಬರ್ದು ದೊಡ್ಡ ಕೆಲಸ ತಗಂತಾಳೆ. ಆದ್ರೆ ನಾನು ಚೆನ್ನಾಗ್ ಓದಲ್ಲ ಅಂತ ನಿನಗೆ ಗೊತ್ತಲ್ವೇನೋ? ಅದಕ್ಕೆ ನನ್ನಂತ ದಂಡ್ ಪಿಂಡಗೆ ಈಗ್ಲಿಂದಾನೇ ಕೆಲಸ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಕಣೋ. ನನಗೆ ಪಾರ್ಟ್ ಟೈಮ್ ಕೆಲಸ ಕೊಡ್ಸೋ, ಮುಂದೆ ಮುಂದೆ ಸ್ಕೂಲು ಕಾಲೇಜ್ ಎಲ್ಲ ಮುಗಿದ್ಮೇಲೆ ಫುಲ್ ಟೈಮ್ ಇಲ್ಲೇ ಜಾಬ್ ಮಾಡ್ಬಿಡ್ತೀನಿ. ಅವಾಗ ಒಂದ್ ಇಪ್ಪತ್ತು ಸಾವಿರ ಬಂದ್ರು ಸಾಕು ಕಣೋ ತಿಂಗಳಿಗೆ. ನಂಗೆ ಕೆಲಸ ಕೊಡ್ಸೋ ಮಹೇಶ. ಆಯ್ತು ಆಯ್ತು, ಮ್ಯಾನೇಜರ್ ಈ ಕಡೆನೇ ನೋಡ್ತಿದ್ದಾರೆ. ಯಾವ್ದಾದ್ರು ವೇಕೆನ್ಸಿ ಖಾಲಿ ಆಗಿದ್ ಕೂಡಲೇ ನಿಮ್ಮಿಬ್ರಿಗೂ ಹೇಳ್ತೀನಿ, ಇಬ್ರು ಬಂದು ಜಾಬಿಗೆ ಟ್ರೈ ಮಾಡಿ ಆಯ್ತಾ? ನಾನಿವಾಗ ನಿಮ್ಮ ಆರ್ಡರ್ ತಗೊಳಕ್ ಬಂದಿರೋದು. ಏನ್ ಕೊಡ್ಲಿ ಹೇಳಿ ಬೇಗ. ನಿಮ್ಮ ಆರ್ಡರ್ ತಗೊಂಡು ನಾನು ಅಲ್ಲಿ ಹೋಗಿ ಮ್ಯಾನೇಜರಿಗೆ ಕೊಡ್ಬೇಕು. ನಾನು ಇಲ್ಲೇ ತುಂಬಾ ಹೊತ್ತು ನಿಂತ್ಕೊಂಡು ಮಾತಾಡ್ತಿದ್ರೆ ಮ್ಯಾನೇಜರು ಬೈತಾರೆ. ಹೌದಾ? ಆ, ನೀನ್ ಇದೆಲ್ಲ ವಿಚಾರ ಹೇಳಿದ್ಮೇಲೆ ಪಿಜ್ಜಾ ತಿನ್ನೋ ಮನ್ಸೇ ಹೋಯ್ತು ಕಣೋ. ನಾನು ಮತ್ತೆ ಚುಪ್ಪಿ ಪಿಜ್ಜಾ ತಿನ್ನಕ್ ಬಂದಿದ್ವಿ. ನೀನ್ ನೋಡಿದ್ರೆ ದಿನಾ ಫ್ರೀಯಾಗಿ ಪಿಜ್ಜಾ ತಿಂತಿದೀಯಾ ಅಂತ ಗೊತ್ತಾದ್ಮೇಲೆ ಹೊಟ್ಟೆ ಚಾಕು ಹಾಕ್ದಂಗ ಆಗ್ತಿದೆ. ಹೋಗ್ಲಿ ಬಿಡು ಅತ್ಲಾಗಿ, ಆರ್ಡರ್ ತಗ. ಆ, ಚುಪ್ಪಿಗೋಸ್ಕರ ಒಂದು ವೆಜ್ ಲೋಡೆಡ್ ಪಿಜ್ಜಾ, ನನ್ಗೋಸ್ಕರ ಒಂದು ಚಿಕನ್ ಲೋಡೆಡ್ ಪಿಜ್ಜಾ ತಗೋಬಾರೋ. ಎರಡುವೆ ಮೀಡಿಯಂ ಸೈಜ್ ಇರ್ಲಿ ಸಾಕು, ಲಾರ್ಜ್ ಆದ್ರೆ ಜಾಸ್ತಿ ದುಡ್ಡಲ್ವಾ, ಅದಕ್ಕೆ. ಓಕೆ ಕಣೋ, ಆಯ್ತು. ಲೋ ಗಿರೀಶ, ಏನು ಇದು ಆಶ್ಚರ್ಯ! ಈ ಬಡ್ಡಿ ಮಗ ಇಲ್ಲಿ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹದಿನೈದರಿಂದ ಹದಿನೆಂಟು ಸಾವಿರ ದುಡಿತಿದ್ದಾನೆ. ನಾವು ಅಜ್ಜಿ ಹತ್ರ, ಅಪ್ಪನ ಹತ್ರ, ಅಮ್ಮನ ಹತ್ರ ಎಲ್ಲ ಬೈಸ್ಕೊಂಡು ಬೈಸ್ಕೊಂಡು ಐನೂರು ರೂಪಾಯಿ ಇಸ್ಕೊ ಬಂದು ಇಲ್ಲಿ ಪಿಜ್ಜಾ ತಿಂತಿದೀವಿ. ನಾವು ಇದೇ ತರ ಯಾವ್ದಾದ್ರು ಪಾರ್ಟ್ ಟೈಮ್ ಜಾಬ್ನ ಟೈಮ್ ಪಾಸಿಗೆ ಮಾಡಿ ದುಡ್ಡು ದುಡ್ಕೊಂಡ್ರೆ ನಾವು ಬೇಕಾದ್ರೆ ಹೊಸ ಕಾರು, ಬೈಕು, ಸ್ಕೂಟಿ ಎಲ್ಲ ತಗೋಬಹುದು. ಅದ್ರ ಜೊತೆಗೆ ದಿನಾ ಪಿಜ್ಜಾನು ತಿನ್ಬೋದು. ನನಗೆ ಐಡಿಯಾನೇ ಗೊತ್ತಿರ್ಲಿಲ್ಲ ಕಣೋ ಗಿರೀಶ. ನಾನು ನೀನು ಇಬ್ರು ಪಿ ಪಿಜ್ಜಾ ಅಂಗಡಿಲಿ ಆಮೇಲೆ ಬರ್ಗರ್ ಅಂಗಡಿಲೆಲ್ಲ ಹೋಗಿ ಪಾರ್ಟ್ ಟೈಮ್ ಕೆಲಸ ಇದೆಯಾ ಅಂತ ಹೋಗಿ ವಿಚಾರ್ಸೋಣ ಕಣೋ. ಹ್ಮ್, ಸರಿ ಕಣೆ ಚುಪ್ಪಿ. ಈ ಕಳ್ಬಡ್ಡಿ ಮಗ ನೋಡು, ಹೆಂಗ್ ನಮ್ ಜೊತೆ ಸೈಲೆಂಟ್ ಆಗಿ ಇಟ್ಕೊಂಡಿಲ್, ಹೆಂಗ್ ಬಂದ್ ಕೆಲ್ಸಕ್ ಸೇರ್ಕೊಂಡಿದಾನೆ. ಇಷ್ಟು ದಿನ ಆದ್ರೂ ಕೆಲ್ಸಕ್ ಸೇರಿರೋದು ಹೇಳೇ ಇಲ್ಲ ನೋಡಿ ಇವನು. ಇವ್ರಪ್ಪ ಇವನು ಇಬ್ರುವೇ ಖತರ್ನಾಕ್ಗಳು. ಅವ್ರಪ್ಪ ದಿನಸಿ ಅಂಗಡಿಲಿ ಒಂದಕ್ಕೊಂದ್ ರೇಟ್ ಬರ್ದು ಒಳ್ಳೆ ದುಡ್ಡು ಮಾಡ್ತಾನೆ. ಇವನಿಲ್ಲಿ ಪಿಜ್ಜಾ ಅಂಗಡಿಲಿ ಪಿಜ್ಜಾ ಕೊಟ್ಟು ಒಳ್ಳೆ ದುಡ್ಡು ಮಾಡ್ತಾನೆ. ಹೋಗ್ಲಿ ಬಿಡು ಅತ್ಲಾಗೆ, ಯಾಕೆ ಹೊಟ್ಟೆ ಉರ್ಕೊಳ್ಳೋದು? ಪಾಲಿಗೆ ಬಂದಿನ ಪಂಚಾಮೃತ. ಇವಾಗ ಸದ್ಯಕ್ಕೆ ಪಾಲಿಗಿರೋ ಪಿಜ್ಜಾನೇ ತಿನ್ಕೊಂಡು ಮನೆಗೆ ಹೋಗೋಣ, ಆಮೇಲೆ ಯೋಚನೆ ಮಾಡೋಣ ಆಯ್ತಾ, ಎಲ್ಲೋ ಪಾರ್ಟ್ ಟೈಮ್ ಕೆಲಸ ಮಾಡ್ಬೋದು ಅಂತ. ಹ್ಞೂ ಕಣೋ ಗಿರೀಶ, ಇಷ್ಟೊತ್ತು ಎಷ್ಟು ಖುಷಿಯಾಗಿದ್ವಿ ಪಿಜ್ಜಾ ತಿನ್ನೋದು ಪಿಜ್ಜಾ ತಿನ್ನೋದು ಅಂತ. ಪಿಜ್ಜಾ ತಿನ್ನೋ ಖುಷಿ ಹೋಗಿ ಈ ಮಹೇಶನ್ ಕೆಲಸ ಸಿಕ್ಕಿರೋ ಹೊಟ್ಟೆ ಕಿಚ್ಚೇ ಜಾಸ್ತಿ ಆಯ್ತು ಕಣೋ. Your order is ready. ತಗೊಬಂದಿಡೋ ಟೇಬಲ್ ಮೇಲೆ. Chuppi, enjoy your pizza. ಅಯ್ಯೋ ನೋಡೆ ನೋಡೆ, ಪಿಜ್ಜಾ ತಗೊಬಂದು ಕೊಟ್ಟೋಗಿದ್ದಕ್ಕೆ ಇಷ್ಟೆಲ್ಲ ದುಡ್ಡು. ಇನ್ನು ಒಳಗಡೆ ಪಿಜ್ಜಾ ರೆಡಿ ಮಾಡೋರ್ಗೆ ಇನ್ನೆಷ್ಟು ದುಡ್ಡೆ ಚುಪ್ಪಿ. ಪರವಾಗಿಲ್ಲ ಬಿಡು, ಇಲ್ಲಿಗಾರು ಕೆಲ್ಸಕ್ಕೆ ಸೇರ್ಕೊಂಡ್ರೆ ಒಂಚೂರು ಉದ್ಧಾರ ಆಗ್ಬೋದು. ನಾನು ಓದಿದ್ರೆ ಅಲ್ಲಿ ಯಾವುದೇ ರೀತಿ ಉದ್ಧಾರ ಆಗೋ ತರ ಕಾಣಿಸ್ತಿಲ್ಲ. ನಿನ್ನಷ್ಟೆಲ್ಲ ನಾನು ಚೆನ್ನಾಗಿ ಓದಲ್ಲ ಅಲ್ವೇನೆ ಚುಪ್ಪಿ? ಅದಕ್ಕೆ ಇಂಥ ಯಾವ್ದಾರು ಒಂದ್ ಕೆಲಸ ಹುಡುಕೊಬಿಡ್ತೀನಿ ಬಿಡು, ಪಾರ್ಟ್ ಟೈಮು. ಓದೋದ್ರ ಜೊತೆಗೆ ಕೆಲಸನೂ ಮಾಡ್ಕೋತೀನಿ, ಆಮೇಲೆ ಮುಂದೆ ಮುಂದೆ ಫುಲ್ ಟೈಮ್ ಜಾಬ್ ಮಾಡ್ತೀನಿ ನಾನು. ಒಳ್ಳೆ ದುಡ್ಡು ದುಡಿತೀನಿ, ಕಾರ್ ತಗಂತೀನಿ, ಬೈಕ್ ತಗಂತೀನಿ, ಮನೆ ಕಟ್ತೀನಿ. ಅಯ್ಯೋ ದಡ್ಡ, ಕನ್ಸ್ ಕಾಣ್ಬೇಡ, ಬಾಯಿ ಮುಚ್ಕೊಂಡು ಇವಾಗ ಪಿಜ್ಜಾ ತಿನ್ನು. ಆಮೇಲೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡೋಣ. ಪಿಜ್ಜಾ ಪಾರ್ಟಿ ಮಾಡಕ್ ಬಂದವರು ಪ್ಯಾಟೋಗಳಾಗೋಗ್ಬಿಟ್ವಿ ಇವನ್ ಕೆಲ್ಸಕ್ಕೆ ಸೇರ್ಕೊಂಡಿರೋದ್ ನೋಡಿ. ಹೋಗ್ಲಿ ಬಿಡು, ಇದರಿಂದ ಆಚೆ ಬರೋಣ, ತಿನ್ನು ಪಿಜ್ಜಾನ. ನೋಡಿದ್ರಲ್ಲ ಫ್ರೆಂಡ್ಸ್, ಮಹೇಶ ಹೆಂಗ್ ಪಿಜ್ಜಾ ಅಂಗಡಿಗೆ ಬಂದು ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟಿಯಾನೆ. ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಅಂತೆ. ಅದು ಸ್ಕೂಲ್ ಮುಗಿಸಿ ಸಂಜೆ ಮೇಲೆ ಕೆಲಸ ಮಾಡಿದ್ರು ಕೂಡ ಅಷ್ಟೊಂದು ಸಂಬಳ ಅಂತ ಅವನಿಗೆ. ಅದ್ರ ಜೊತೆಗೆ ಒಂದು ಪಿಜ್ಜಾ ಬೇರೆ ಫ್ರೀ ಅಂತೆ. ಈ ಬಡ್ಡಿ ಮಗ ದಿನ ಒಂದೊಂದು ಪಿಜ್ಜಾ ಫ್ರೀಯಾಗಿ ತಿಂತಾನಂತೆ. ನಾವುಗಳು ದುಡ್ಡು ಕೊಟ್ಟು ತಿನ್ಬೇಕು. ನೋಡಿದ್ರಲ್ಲ ನಮ್ಮ ಕಷ್ಟ ಎಂತದ್ದು ಅಂತ. ಹೋಗ್ಲಿ ಬಿಡಿ, ನಾವಿವಾಗ ಈ ಪಿಜ್ಜಾನ ತಿನ್ಕೊಂಡು ಮನೆ ಕಡೆ ಹೋಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.